ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಹೇಮಲತಾ ಮಠದವರು ಬಂದಿದ್ದಾರೆ. ಅವರು ಇವತ್ತು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಹೇಮಲತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಈಗ ಪಳು ಮಾಡ್ತೀನಿ ಅಂತ ಹೇಳಿದ್ರಲ್ವಾ?
ಹೌದು.
ಪಳು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಮಾವಿನಕಾಯಿ, ಅರಿಶಿನ, ಮೆಣಸಿನ ಪುಡಿ, ಬೆಲ್ಲ, ಉಪ್ಪು, ಕೊತ್ತಂಬರಿ ಸೊಪ್ಪು, ಇಂಗು, ಕರಿಬೇವು, ಜೀರಿಗೆ, ಸಾಸಿವೆ.
ಓಕೆ ಸರಿ. ಇದೇನಿದು ಪಳು ಅಂದ್ರೆ ಎಲ್ಲಿ ಈ ತರ ಪಳು ಅಂತ ಕರೀತಾರೆ?
ಇದು ಉತ್ತರ ಕರ್ನಾಟಕದಲ್ಲಿ ಈಗ ಮಾವಿನ ಹಣ್ಣು ಸೀಸನಲ್ಲಿ ಎಲ್ಲ ಕಡೆಗೂ ಮಾಡ್ತಾರೆ, ಅಲ್ಲಿ ಸ್ವಲ್ಪ ಜಾಸ್ತಿ
ಹ್ಮ್ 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 ಮಾಡ್ತಾರೆ. ಹ್ಮ್ ಹ್ಮ್ ಅಲ್ಲಿ ಪಳು ಅಂತಾನೆ ಇದು ಹೆಸರಾ?
ಹಾಕ್ತಾರೆ ಹೆಸರು.
ಓಕೆ ಸರಿ.
ಅದು ಮಾಡಿಟ್ಕೊಂಡ್ರೆ ಒಂದು ಎರಡು ಮೂರು ದಿವಸ ಇಟ್ಕೋಬೋದು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಸಿಹಿ ಸಿಹಿಯಾಗಿ ಹುಳಿ ಹುಳಿಯಾಗಿರುತ್ತೆ.
ಹ್ಮ್ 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 ಓಕೆ, ಶುರು ಮಾಡೋಣ ಅಲ್ಲ?
ಈ ಬೇಸಿಗೆಗೆ ಚೆನ್ನಾಗಿ ಅನಿಸುತ್ತೆ. ಹ್ಞೂ ಹಾಂ, ಒಂದು ಬಾಣಲಿ ಕೊಡಿ.
ಏನ್ ಬೇಕು ಫಸ್ಟ್ ಈಗ?
ಇದು ತುಂಬ ಸಿಂಪಲ್ಲು, ಏನು ರುಬ್ಬೋದಿಲ್ಲ, ಇದು ಮಾಡೋದಿಲ್ಲ.
ಓಕೆ, ಹೌದಾ? ಹ್ಮ್ ಹ್ಮ್ ಒಲೆ ಹಚ್ಕೊಂಬಿಡಿ.
ಮನೇಲಿ ಹ್ಞೂ ಇದೆಲ್ಲ ಇರೋ ಸಾಮಾನುಗಳೇ.
ಹೌದು,
ಆಮೇಲೆ ಮಾವಿನಕಾಯಿ ಅಂತೂ ಸಿಗ್ತಾ ಇರುತ್ತೆ ಈಗ.
ಕರೆಕ್ಟು.
ಇದನ್ನ ತುಂಬ ಸುಲಭವಾಗಿ ರುಚಿಯಾಗಿ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಒಲೆ ಹಚ್ಕೊಂಬಿಡಿ. ಓಕೆ, ನೀವು ಹೇಳ್ದಾಗೆ ಬೇಸಿಗೆಯಲ್ಲಿ ಮಾವಿನಕಾಯಿ ಮಾರ್ಕೆಟಲ್ಲೆಲ್ಲ ಇರುತ್ತೆ.
ಹಾಂ ಹಾಂ
ಆವಾಗ ಸಿಂಪಲ್ ಆಗಿರೋ ರೆಸಿಪೀಸು ಬೇಕು ನಮಗೆ. ತುಂಬ ಕಾಂಪ್ಲಿಕೇಟೆಡ್ ಮಾಡೋದಕ್ಕೆ ಯಾರಿಗೂ ಟೈಮ್ ಇಲ್ಲ ಅವಾಗ.
ಹ್ಞೂ ಟೈಮ್ ಇಲ್ಲ. ಆಮೇಲೆ ಬೇಸಿಗೆಗೆ ಬೇಡ ಅನಿಸುತ್ತೆ ಹೆವಿದು.
ಹೌದೌದು ಹೌದು.
ನೀವು ಎಣ್ಣೆ.
ಎಣ್ಣೆ ಬೇಕಾ? ಮತ್ತು ಮಾವಿನಕಾಯಿ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ
ನಾನು ಅವಾಗ ಹೇಳ್ದಾಗೆ ಇದರಲ್ಲಿ ವಿಟಮಿನ್ ಸಿ, ಎ ಇದೆ, ಮತ್ತು ಡೈಜೆಷನ್ಗೂ ಒಳ್ಳೆಯದು ಅಂತ ಹೇಳ್ತಾರೆ.
ಹಾಂ ಹೌದು.
ತಕ್ಕ ಮಟ್ಟಿಗೆ ತುಂಬ ಓವರ್ ತಿನ್ನೋದಲ್ಲ. ಮತ್ತು ಕಾನ್ಸ್ಟಿಪೇಷನ್, ಮಲಬದ್ಧತೆ ಆದವ್ರಿಗೂ ಮಾವಿನಕಾಯ್ದು ಏನಾದರೂ ಪದಾರ್ಥ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ಅಂತಾರೆ.
ಹ್ಞೂ
ಸೊ ಈ ಥರ ಸಿಂಪಲ್ ಆಗಿರೋದು ಮಾಡಿಕೊಂಡು ತಿನ್ಬೋದು.
ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆನೂ ಜಾಸ್ತಿ ಬೇಡ.
ಓಕೆ ಸರಿ. ಹ್ಞೂ ಹ್ಞೂ ಅಂದರೆ ಇದು ಪಳು ಅಂದರೆ ಪಲ್ಯನಾ?
ಹೌದು. ಹ್ಞೂ
ಓಕೆ ಓಕೆ. ಆ ಮಾವಿನಕಾಯಿ ಪಲ್ಯಕ್ಕೆ ಮಾತ್ರ ಪಳು ಅನ್ನೋದಾ ಅಥವಾ?
ಹೌದೌದು. ಇಲ್ಲ, ಇದಕ್ಕೆ ಮಾತ್ರ ಅನ್ನೋದು ಹಾಗೆ.
ಹ್ಞೂ ಹೌದಾ, ಇದಕ್ಕೆ ಮಾತ್ರ.
ಹಾಂ,
ಸರಿ ಸರಿ. ನಮ್ದು ಏನದು ಕರ್ನಾಟಕ ಕನ್ನಡದಲ್ಲೇ ನೋಡಿ ಎಷ್ಟೊಂದು ವೆರೈಟಿ ಇರುತ್ತೆ.
ಇಲ್ಲ, ಇದು ಹಾ ಇದು ನಮ್ಮೂರಲ್ಲಿ ನಂಗೆ ಗೊತ್ತಿರ್ಲಿಲ್ಲ.
ಹ್ಮ್ ಸಾಸಿವೆ ಹಾಕಿದ್ರಲ್ಲ?
ನನ್ನ ಮದುವೆ ಆದ್ ಬಂದ್ಮೇಲೆ ನಮ್ಮ ಯಜಮಾನ್ರ ಊರಲ್ಲಿ ಪ್ರತಿ ಮನೇಲೂ ಇದನ್ನ ಮಾಡ್ತಿದ್ರು.
ಹ್ಮ್ ಹ್ಮ್ ಹೌದಾ?
ಅಲ್ಲಿ ನೋಡಿ ನಾನು ಕಲ್ತಿದ್ದಿದ್ದು.
ಈಗ ಏನು ಸಾಸ್, ಜೀರಿಗೆ ಜೀರಿಗೆ ಫಸ್ಟ್ ಹಾಕಿದ್ದೀರಾ, ಮತ್ತೆ ಸಾಸಿವೆ ಒಂದು ಅರ್ಧ ಅರ್ಧ ಸ್ಪೂನ್ ಸಾಕಲ್ಲ?
ಜೀರಿಗೆ, ಹಾ, ಸ್ವಲ್ಪ ಸಾಸಿವೆ. ಹ್ಮ್ ಒಗ್ಗರಣೆಗೆ ನಾವೇನು ಹಾಕೋತೀವೋ ಅದೆಲ್ಲ ಹಾಕ್ಬೋದು, ಅವ್ರವರು ಇಷ್ಟ.
ಹ್ಮ್ ಅಷ್ಟೇ ಅಷ್ಟೇ. ಇದು ಚಿಟಿಕೆ ಇಂಗು.
ಒಬ್ಬೊಬ್ರು ತುಂಬಾ ಬೆಳ್ಳುಳ್ಳಿ ತಿನ್ನೋರು ಇರ್ತಾರೆ, ಬೇಕಿದ್ರೆ ಬೆಳ್ಳುಳ್ಳಿ ಹಾಕೋಬೋದು.
ಕರೆಕ್ಟ್. ನೀವು ಬೆಳ್ಳುಳ್ಳಿ ಹಾಕ್ಲಿಲ್ಲ, ಹಿಂಗ್ ಹಾಕಿದ್ರಿ ಅಲ್ಲ?
ಹಾ, ಹಿಂಗೆ ಹಾಕದೆ ಕರಿಬೇವು ಹಾಕ್ತಿದ್ದೀನಿ.
ಸರಿ. ಬೇಕಾದ್ರೆ ಸಣ್ಣ ಉರಿ ಮಾಡಿ.
ಹಾ, ಸಣ್ಣಕ್ಕೆ.
ಹ್ಮ್
ಈಗಿದು ಮಾವಿನಕಾಯಿ ಹಾಕೋಣ.
ಹ್ಮ್ ಹ್ಮ್
ಇದು ತೋತಾಪುರಿ ತಗೊಂಡಿದ್ದೀನಿ, ಇದು ತುಂಬಾ ಹುಳಿ ಇರಲ್ಲ.
ಹ್ಮ್ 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 ಓಕೆ.
ಆ ಮಾಮೂಲಿ ಮಾವಿನಕಾಯಿ ತಗೊಂಡ್ರೆ ಒಂಚೂರು ಬೇಯಿಸ್ಬಿಟ್ಟು ಅದನ್ನ ನೀರ್ ತೆಗೆದು ಹಾಕ್ಬೇಕು, ಯಾಕಂದ್ರೆ ತುಂಬಾ ಹುಳಿ ಇರುತ್ತಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹುಳಿ ಆಗುತ್ತೆ ಅನ್ಸಿದ್ರೆ ನೀರ್ ತೆಗೆದ್ರೆ ಹುಳಿ ಅಂಶ ಹೋಗುತ್ತೆ ಅಂತ.
ಹ್ಮ್ ಹೋಗುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ ಅಂತ.
ಓಕೆ. ಹ್ಮ್ ಹ್ಮ್ ಯೂಶಲಿ ತೋತಾಪುರಿಯಲ್ಲೇ ಮಾಡೋದಾ ಇದು, ಅಥವಾ ಯಾವ ಮಾವಿನಕಾಯಿ ಆದ್ರೂ ಮಾಡ್ತಾರೆ?
ಇಲ್ಲ, ಯಾವ್ದಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಮೆಣಸಿನ ಪುಡಿ,
ಹ್ಮ್ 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 ಸೊ ಒಂದ್ಸತಿ ಬಾಣಲೆಯಲ್ಲಿ ತರಕಾರಿ ಹಾಕಿ ಎಲ್ಲ ಹಾಕ್ಬಿಟ್ರೆ ನೀವು ಹೇಳ್ದಂಗೆ ತುಂಬಾ ಸಿಂಪಲ್ ಆಗಿ ಕಾಣ್ತಾ ಇದೆ.
ಎಲ್ಲ ಹಾಕಿ ಹಾಂ ಉಪ್ಪು,
ಹ್ಮ್ ಎಲ್ಲ ಹಾಕ್ಬಿಡೋದಷ್ಟೇ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಹ್ಞೂ ಉಪ್ಪು
ಹ್ಮ್ ಹ್ಮ್
ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋಣ, ಅವಾಗ ಅದು ಹುಳಿ ಹುಳಿ ಸಿಹಿ ಸಿಹಿ ಆಗಿರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ.
ಹ್ಮ್ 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 ಹೌದು, ಸ್ವಲ್ಪ ನೀವು ಹೇಳಿದಾಗೆ ಹುಳಿ ಜೊತೆ ಒಂಚೂರು ಸಿಹಿ ಬಂದ್ರೆ ನೀವು ಹೇಳ್ದಂಗೆ ತಿನ್ನಕ್ ಖುಷಿ ಆಗತ್ತೆ.
ಹಾಂ, ಸ್ವಲ್ಪ ಕೊತ್ತಂಬರಿ ಹಾಕಿ ಒಂಚೂರು ನೀರು ಕೊಡಿ.
ಹ್ಮ್ ಎಲ್ಲ ಹಾಕ್ಬಿಟ್ಟಿದ್ದೀರಲ್ಲ, ಎಲ್ಲ ಐಟಮ್ಸು ಬಾಣ್ಲಿಗೆ ಹಾಕಿದ್ರೆ ಆಯ್ತು.
ಹಾಂ, ಬೆಲ್ಲ ಹಾಕಿದ್ದೀನಿ. ಹ್ಞೂ ಹ್ಞೂ ಆಯಿತು.
ಹ್ಮ್ ಹ್ಮ್ ನೀರಲ್ಲಿ ಈಗ ಸ್ವಲ್ಪ ಬೇಯ್ಬೇಕಾದು.
ಒಂಚೂರು ಒಂದೆರಡು ನಿಮಿಷ ಅದು ಬೇಯ್ದರೆ ಮುಚ್ಚಕ್ಕೆ ಕೊಡಿ ಇದಕ್ಕೆ.
ಓಕೆ, ಎಷ್ಟೊತ್ತು ಬೇಯ್ಬೇಕಿದು?
ಒಂದೆರಡು ನಿಮಿಷ ಸಿಪ್ಪೆ ತೆಗ್ದಿದ್ದೀವಿ, ಬೇಗ ಬೇಯುತ್ತೆ.
ಹ್ಮ್ ಹ್ಮ್ ಓಕೆ, ಒಂದೆರಡು ನಿಮಿಷ ಕಾಯೋಣ ಹಾಗಾದ್ರೆ.
ಹಾಂ
ನೋಡ್ತೀರಾ ಆಗಿದೆಯಾ ಅಂತ?
ಹಾಂ ಮೇಡಮ್.
ಸೊ ಇದೊಂಥರ ಮಸಾಲೆಯಲ್ಲೇ ಬೇಯ್ಬೇಕಲ್ವಾ, ಹಾಕಿರುವಂಥ ಮಸಾಲೆ.
ಹಾಂ ಹೌದು, ಏನು ಮಸಾಲ ಏನಿಲ್ಲ, ಇದು ಸಿಂಪಲ್ ಆಗಿರೋದು.
ಅದೇ ಸಿಂಪಲ್ ಮಸಾಲೆನೇ, ಬಟ್ ಅದರಲ್ಲೇ ಎಲ್ಲ ಅದು ಹೀರ್ಬೇಕಲ್ವಾ?
ಹ್ಞೂ ಹ್ಞೂ ಹೌದು, ಬೆಂದಿದೆ, ಮೆತ್ತಗಾಗಿದೆ.
ಹ್ಮ್ ಹ್ಮ್ ಹೋಳುಗಳು ಬೆಂದಿದ್ಯಾ?
ಈಗ ಇದು ರೆಡಿ ಆಯ್ತು.
ಓಕೆ, ಸರಿ.
ಈಗ ಒಂದು ಸರ್ವಿಂಗ್ ಬೌಲ್ ಕೊಡಿ.
ಸೌಟ್ ಕೊಟ್ಲಾ? ಅದರಲ್ಲೇ ಹಾಕ್ತೀರಾ?
ಬೇಡ, ಇದರಲ್ಲೇ ಹಾಕ್ಬಿಡ್ತೀನಿ ಬಿಡಿ.
ಹ್ಮ್ ಹ್ಮ್ ತುಂಬ ಬೇಗ ದಿಢೀರ್ ಅಂತ ಮಾಡ್ಬಿಡ್ಬೋದಲ್ಲ, ಒಂದು ಐದು ನಿಮಿಷ ಸಾಕು ಮಾಡೋದಕ್ಕೆ.
ಹೌದು, ದಿಢೀರಾಗಿರುತ್ತೆ. ಹ್ಞೂ
ಒಂದು ಕಟ್ ಮಾಡಿ ಇಟ್ಕೊಂಡ್ರೆ ಮಾವಿನಕಾಯಿ ಕಟ್ ಮಾಡೋದೊಂದೇ ಕೆಲಸ ಅದರಲ್ಲಿ ಅಷ್ಟೇ.
ಹೌದು, ಮೆ ಸಿಪ್ಪೆ ತೆಗೆದು ಕಟ್ ಮಾಡಿದರೆ ಆಯ್ತು.
ಹ್ಮ್ ಸಾಕು ಬಿಡಿ. ಸೊ ಪಳುವನ್ನು ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ. ಮಾವಿನಕಾಯಿ ಪೊಳು ಮಾಡಲು ಬೇಕಾಗುವ ಪದಾರ್ಥಗಳು: ಮಾವಿನಕಾಯಿ ಒಂದು ಬೌಲ್, ಬೆಲ್ಲ ರುಚಿಗೆ ತಕ್ಕಷ್ಟು, ಅರಿಶಿನ ಸ್ವಲ್ಪ, ಅಚ್ಚ ಖಾರದ ಪುಡಿ ಅರ್ಧ ಸ್ಪೂನ್, ಸಾಸಿವೆ ಅರ್ಧ ಸ್ಪೂನ್, ಜೀರಿಗೆ ಅರ್ಧ ಸ್ಪೂನ್, ಕರಿಬೇವು ನಾಲ್ಕರಿಂದ ಐದು ಎಸಳು, ಇಂಗು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು. ಮಾವಿನಕಾಯಿ ಪೊಳು ಮಾಡುವ ವಿಧಾನ: ಮೊದಲು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಅದು ಕಾದ ನಂತರ ಜೀರಿಗೆ, ಸಾಸಿವೆ, ಇಂಗು, ಕರಿಬೇವು, ಮಾವಿನಕಾಯಿ, ಅರಿಶಿನ, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಉಪ್ಪು, ಅಚ್ಚ ಖಾರದ ಪುಡಿ ಹಾಕಿ ಐದು ನಿಮಿಷ ಬೇಯಿಸಿದರೆ ಮಾವಿನಕಾಯಿ ಪೊಳು ಸವಿಯಲು ಸಿದ್ಧ.